ಶ್ರೀ ರಾಧಾಕೃಷ್ಣರ ಅದ್ಭುತ ಪ್ರೇಮಕಥೆಯ ಸಂಪೂರ್ಣ ವಿವರ ಇಲ್ಲಿದೆ. ಶ್ರೀಕೃಷ್ಣ ಮತ್ತು ರಾಧೆಯ ಪ್ರೇಮಕಥೆ ಹೃದಯಸ್ಪರ್ಶಿಯಾಗಿ ಭಕ್ತಿಯ ಪೂರ್ಣರೂಪವನ್ನು ಪ್ರತಿಬಿಂಬಿಸುತ್ತದೆ. ಶ್ರೀ ರಾಧಾಕೃಷ್ಣ ಶಾಶ್ವತ ಪ್ರೇಮದ ದೈವಿಕ ಕಥೆ. ಶ್ರೀಕೃಷ್ಣ ಮತ್ತು ರಾಧೆಯ ಪ್ರೇಮಕಥೆ ಕೇವಲ ಸಾಮಾನ್ಯ ಪ್ರೇಮಕಥೆಯಲ್ಲ, ಅದು ಪರಮಭಕ್ತಿ ಮತ್ತು ದೈವಿಕ ಪ್ರೇಮದ ಪರಕೋಟಿ. ಅವರ ಪ್ರೇಮ ಶಾರೀರಿಕ ಅಥವಾ ಲೌಕಿಕ ಸಂಬಂಧವಲ್ಲ, ಅದು ಆತ್ಮೀಯ, ಶುದ್ಧ ಮತ್ತು ಆಧ್ಯಾತ್ಮಿಕ ಪ್ರೇಮ. ರಾಧಾಕೃಷ್ಣ ಪ್ರೇಮಕಥೆ ಶಾಶ್ವತ ಪ್ರೇಮದ ಸಂಕೇತ. ಒಂದು. ಕೃಷ್ಣನ ಬಾಲ್ಯ ಮತ್ತು ರಾಧೆಯ ಪ್ರಥಮ ಭೇಟಿಯು. ಶ್ರೀಕೃಷ್ಣನು ಗೋಕುಲದಲ್ಲಿ ಜನಿಸಿದನಾದ ನಂತರ ಅವನ ಬಾಲ್ಯದ ಆಟಪಾಠಗಳಲ್ಲಿ ಗೋಪಿಯರೊಂದಿಗೆ ಚೆಂದವಾದ ಕ್ಷಣಗಳನ್ನು ಕಳೆದ. ರಾಧೆಯು ಭಗವಾನ್ ವಿಷ್ಣುವಿನ ಅನಂತಶಕ್ತಿ ಮಹಾಲಕ್ಷ್ಮಿಯ ಅವತಾರವಾಗಿ ಹುಟ್ಟಿದ್ದಳು. ಶ್ರೀಕೃಷ್ಣನ ಮೊದಲು ನೋಡಿದ ಕ್ಷಣದಲ್ಲಿ ರಾಧಾ ಅವನೊಂದಿಗೆ ಅನನ್ಯ ಪ್ರೇಮ ಸಂಬಂಧ ಹೊಂದಿದ್ದಳು. ಎರಡು. ರಾಧಾ ಮತ್ತು ಕೃಷ್ಣನ ಅವತಾರ ತತ್ವ. ಕೃಷ್ಣನ ಜನ್ಮ. ಶ್ರೀಕೃಷ್ಣನು ಭಗವಾನ್ ವಿಷ್ಣುವಿನ ಅವತಾರವಾಗಿ ಭೂಮಿಗೆ ಬಂದರು. ರಾಧೆಯ ಮಹಿಮೆ. ರಾಧಾ ಮಹಾಲಕ್ಷ್ಮಿಯ ಅವತಾರಳಾಗಿ ಕೃಷ್ಣನ ಅಡಿಗೆಯಲ್ಲಿ ಸದಾ ಸೇವೆ ಮಾಡುವ ಶಕ್ತಿ. ಅವಳು ಭಕ್ತಿಯ ಪರಕೋಟಿ, ಕೃಷ್ಣನ ಅಂತರಂಗ ಶಕ್ತಿ. ಮೂರು. ವೃಂದಾವನದ ಲೀಲೆಗಳು. ವೃಂದಾವನದಲ್ಲಿ ಕೃಷ್ಣನು ತನ್ನ ಮುರಳಿ ಸ್ವರದಿಂದ ಎಲ್ಲರ ಮನಸ್ಸನ್ನು ಮರುಳಿಸುತ್ತಿದ್ದ. ಗೋಪಿಯರು ಕೃಷ್ಣನ ಮೇಲೆ ಅಪಾರ ಪ್ರೀತಿಯನ್ನಿಟ್ಟಿದ್ದರು, ಆದರೆ ಅವರಲ್ಲಿ ರಾಧೆಯ ಪ್ರೇಮ ಅಪರೂಪದ ಹಾಗೂ ಶುದ್ಧವಾದದ್ದು. ಅವರು ಒಟ್ಟಿಗೆ ಸಮಯ ಕಳೆಯುತ್ತಾ ಪ್ರೇಮ ಭಕ್ತಿ ಮಾರ್ಗವನ್ನು ಸಾರಿದರು. ನಾಲ್ಕು. ರಾಧೆಯ ಮಹತ್ವ. ಶಕ್ತಿಯ ತತ್ವ. ಕೃಷ್ಣನೇ ಪರಮಾತ್ಮ, ಆದರೆ ಅವನು ಶಕ್ತಿಯಿಲ್ಲದೆ ಪೂರ್ಣನಾಗಲಾರನು. ರಾಧೆಯು ಕೃಷ್ಣನ ಆಂತರಿಕ ಶಕ್ತಿ, ಹ್ಲಾದಿನಿ ಶಕ್ತಿ. ಅವಳಿಲ್ಲದೆ ಕೃಷ್ಣನ ಲೀಲೆಗಳು ಸಂಪೂರ್ಣವಾಗುವುದಿಲ್ಲ. ವಿಷ್ಣುದೇವಿಗೆ ಲಕ್ಷ್ಮಿ, ಶಿವನಿಗೆ ಪಾರ್ವತಿ, ಹಾಗೆಯೇ ಕೃಷ್ಣನಿಗೆ ರಾಧಾ. ಐದು. ಯಾದವ ಸಂಸ್ಥಾಪನೆಗಾಗಿ ಕೃಷ್ಣನ ಪಯಣ. ಕಾಲಕ್ರಮೇಣ ಕೃಷ್ಣನು ತನ್ನ ಧರ್ಮ ಮತ್ತು ಕರ್ತವ್ಯವನ್ನು ಪಾಲಿಸಲು ಮಥುರೆಗೆ ತೆರಳಬೇಕಾಯಿತು. ಈ ವಿಧಾಯ ರಾಧೆಗೆ ಸಹನೀಯವಾಗಿರಲಿಲ್ಲ. ಆದರೂ ಅವರ ಪ್ರೇಮವನ್ನು ಭೌತಿಕ ಸಂಬಂಧದ ಹೆಗ್ಗಳಿಕೆಗಳು ತಡೆಯಲಿಲ್ಲ. ಕೃಷ್ಣನ ಮತ್ತು ರಾಧೆಯ ಪ್ರೇಮ ದೈವಿಕ ಭಕ್ತಿಯ ಪ್ರತೀಕವಾಯಿತು. ಕೃಷ್ಣನು ದ್ವಾರಕೆಯಲ್ಲಿ ರಾಜನಾದರೂ ರಾಧಾ ತನ್ನ ಹೃದಯದ ರಾಜನಾಗಿಯೇ ಉಳಿದನು. ಅವರಿಬ್ಬರೂ ದೈಹಿಕವಾಗಿ ಪ್ರತ್ಯೇಕರಾದರು, ಅವರ ಆತ್ಮಗಳ ಏಕೀಕರಣ ಎಂದಿಗೂ ತುಂಡಾಗಲಿಲ್ಲ. ಆರು. ಶ್ರೀಮದ್ ಭಾಗವತ ಮತ್ತು ರಾಧಾ ಕೃಷ್ಣನ ತತ್ವಜ್ಞಾನ. ಶ್ರೀಮದ್ ಭಾಗವತ ಮತ್ತು ಬ್ರಹ್ಮವೈವರ್ತ ಪುರಾಣ ರಾಧಾ ಕೃಷ್ಣನ ಪ್ರೇಮದ ಅತೀವ ಮರ್ಮವನ್ನು ವಿವರಿಸುತ್ತವೆ. ಕೃಷ್ಣನು ಅನೇಕ ಪತ್ನಿಯರನ್ನು ಹೊಂದಿದ್ದರೂ ಅವನ ಅಂತರಂಗ ಪ್ರೇಮ ಮಾತ್ರ ರಾಧೆಗೆ. ಈ ಪ್ರೇಮವು ಭಕ್ತಿಯ ಗಂಭೀರ ತತ್ವವನ್ನು ಬೋಧಿಸುತ್ತದೆ, ನಿಸ್ವಾರ್ಥ ಪ್ರೀತಿ ಮತ್ತು ಸಮರ್ಪಣೆ. ಏಳು. ರಾಧಾಕೃಷ್ಣ ದಾಂಪತ್ಯದಲ್ಲಿ ಏಕೆ ಸೇರಿದಿಲ್ಲ? ಜನರು ಕೇಳುವ ಪ್ರಮುಖ ಪ್ರಶ್ನೆ, ಕೃಷ್ಣನು ರಾಧೆಯನ್ನು ಮದುವೆಯಾಗಲಿಲ್ಲ ಏಕೆ? ಕಾರಣ, ರಾಧಾಕೃಷ್ಣನ ಪ್ರೇಮ ಲೌಕಿಕ ಸಂಬಂಧಕ್ಕಿಂತಲೂ ಗಾಢ, ಶಾಶ್ವತ. ಮದುವೆ ಒಂದು ಸಾಮಾನ್ಯ ಸಾಮಾಜಿಕ ಬಾಂಧವ್ಯ, ಆದರೆ ರಾಧಾಕೃಷ್ಣನ ಪ್ರೇಮಾತ್ಮಕ ಸಂಬಂಧ ದೈವಿಕ ಮತ್ತು ಪರಾತ್ಪರ. ಎಂಟು. ನಮ್ಮ ಜೀವನಕ್ಕೆ ಸಂದೇಶ. ನಮ್ಮ ಜೀವನದಲ್ಲೂ ನಾವು ದೇವರ ಮೇಲಿನ ಪ್ರೇಮವನ್ನು ರಾಧೆಯಂತೆ ಶುದ್ಧ ಭಕ್ತಿಯ ರೂಪದಲ್ಲಿ ಹೊಂದಬೇಕು. ಪ್ರೀತಿ ಎಂದರೆ ಸ್ವಾರ್ಥವಲ್ಲ, ಅದು ಸಂಪೂರ್ಣ ಶರಣಾಗತಿ. ರಾಧಾಕೃಷ್ಣ ಎಂಬ ಹೆಸರು ಒಟ್ಟಿಗೆ ಉಚ್ಚರಿಸಲೇಬೇಕು, ಏಕೆಂದರೆ ಕೃಷ್ಣನು ರಾಧೆಯಿಲ್ಲದೆ ಅಸ್ಥಿರ ಮತ್ತು ರಾಧಾಕೃಷ್ಣನಿಲ್ಲದೆ ಅಸಂಪೂರ್ಣ.
ಸಾರಾಂಶ: ರಾಧಾ ಕೃಷ್ಣನ ಪ್ರೇಮಕಥೆ ನಮಗೆ ತಿಳಿಸುವ ಮಹತ್ವದ ಪಾಠವೆಂದರೆ, ಪ್ರೇಮವು ಸ್ವಾರ್ಥರಹಿತವಾಗಿರಬೇಕು, ಅದು ದೈವಿಕತೆ ಮತ್ತು ಶ್ರದ್ಧೆಯ ಸಂಕೇತವಾಗಿರಬೇಕು. ಈ ಪ್ರೇಮಕಥೆ ಭಕ್ತಿಯ ಪರಮೋನ್ನತ ಉದಾಹರಣೆ, ಎಲ್ಲರಿಗೂ ಪ್ರೇರಣೆಯ ಸಂಗಮ. ರಾಧಾ ಕೃಷ್ಣನ ಪ್ರೇಮ ಎಂದಿಗೂ ಪ್ರತ್ಯೇಕರಾಗದ ಆಧ್ಯಾತ್ಮಿಕ ಪ್ರೇಮ. ರಾಧಾ ಕೃಷ್ಣ ಎಂಬ ಪರಮತತ್ವ ಭಕ್ತಿ, ಪ್ರೇಮ, ಸಮರ್ಪಣೆಯ ಪರಮಾವಧಿ. ಅವರ ಕಥೆ ನಮಗೆ ದೇವರ ಪ್ರೀತಿ ಮತ್ತು ಶರಣಾಗತಿಯ ಪಾಠವನ್ನು ಕಲಿಸುತ್ತದೆ. ರಾಧಾ ಕೃಷ್ಣ ಪ್ರೇಮ ನಮ್ಮ ಅಂತರಂಗ ಭಕ್ತಿಯ ಪರಕೋಟಿ. ಅದು ನಮ್ಮ ಜೀವನದಲ್ಲಿ ಶ್ರದ್ಧೆ, ಶರಣಾಗತಿ ಮತ್ತು ಪ್ರೀತಿಯ ಶುದ್ಧ ಸ್ವರೂಪವನ್ನು ತೋರಿಸುತ್ತದೆ. ರಾಧಾ ಕೃಷ್ಣ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಇದೇ ರೀತಿಯ ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.